ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಮಾನ್ಯ ಸಚಿವರಾದಂಥ ಶ್ರೀ Lakshmi hebbalkar ಮೇಡಮ್ ಅವರು ಹೊಸ ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದರ ಬಗ್ಗೆ 22ನೇ ಕಂತು ಮತ್ತು 23, 24, 25ನೇ ಕಂತು ಈಗ ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಅದಕ್ಕಾಗಿ ಸಂಪೂರ್ಣವಾಗಿ ಮಾಹಿತಿನ ತಿಳಿದುಕೊಳ್ಳಿ. ತಿಳಿದುಕೊಳ್ಳೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಮತ್ತು ಉಳಿದಂಥ ಪೆಂಡಿಂಗ್ ಹಣ ಯಾವಾಗ ಬರುತ್ತೆ, Lakshmi hebbalkar ಮೇಡಮ್ ಅವರು ಏನಂತ ಒಂದು ಹೊಸ ಅಪ್ಡೇಟ್ನ ಇವತ್ತು ನೀಡಿದಾರಂತ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, 21ನೇ ಕಂತು ಯಾರಿಗೆ ಬಂದಿಲ್ಲ ದಯವಿಟ್ಟು ಕಮೆಂಟ್ ಮಾಡಿ. ಈಗ ಆಲ್ರೆಡಿ 21ನೇ ಕಂತು ಎಲ್ರಿಗೆ ರಿಲೀಸ್ ಮಾಡಿದ್ದೇವೆ ಅಂತ ಅವರು ಹೇಳಿರುವಂಥದ್ದು. ಅದಕ್ಕಾಗಿ ಇನ್ನೂ ಯಾರಾದರೂ ಪೆಂಡಿಂಗ್ ಉಳ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನರು ಉಳ್ಕೊಂಡಿದ್ದೀರ ಅಂತ. ಬನ್ನಿ, ಒಂದು ಅಪ್ಡೇಟ್ ಯಾವುದು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ, ಯಾವ ಯಾವ ಕಂತಿನ ಬಗ್ಗೆ ಏನು ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ ನಾನು ಸಂಪೂರ್ಣವಾಗಿ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ ಸ್ನೇಹಿತರೆ, Lakshmi hebbalkar ಮೇಡಮ್ ಅವರು ಕೊಟ್ಟಿರುವಂಥ ಪ್ರಕಾರ ಇಲ್ಲಿ ಈಗ ನಾವು ಈ ಸೆಪ್ಟೆಂಬರು ಅಕ್ಟೋಬರ್ ತಿಂಗಳ ಹಣವನ್ನು ಆದಷ್ಟು ಬೇಗ ರಿಲೀಸ್ ಮಾಡ್ತೀವಿ ಅಂತ ಹೇಳಿದರು. ಈಗ ನೋಡಿ, ಅವರು ಹೇಳೋ ಪ್ರಕಾರ ಇಲ್ಲಿವರೆಗೂ ಏನು ಸೆಪ್ಟೆಂಬರ್ ಈಗ ನಾವು ಏನು ಆಗಸ್ಟ್ ತಿಂಗಳವರೆಗೂ ಹಣ ಹಾಕಿದ್ದೀವಿ ಅನ್ನೋ ಒಂದು ಮಾಹಿತಿ ಹೇಳ್ತಾ ಇರುವಂಥದ್ದು. ಆಗಸ್ಟ್ವರೆಗೂ ಯಾರಿಗೆ ಫಲಾನುಭವಿಗಳಿಗೆ ಹಣ ಬಂದಿಲ್ಲ. ಅದಕ್ಕಾಗಿ ಈಗ ನೋಡಿ, ಮಾರ್ಚ್ ತಿಂಗಳಿಗೆ ಎಂಡ್ ಆಗಿತ್ತು. ಮೊನ್ನೆ ಒಂದು ಕಂತು ಹಾಕಿದರು, ಅದು 21ನೇ ಕಂತು ಏಪ್ರಿಲ್ ತಿಂಗಳದಾಯಿತು. April, May, June, July, August, September 5 ತಿಂಗಳ ಹಣವನ್ನು ಹಾಕಬೇಕಾಗಿರುವಂಥದ್ದು. 5 ತಿಂಗಳ ಹಣದ ಬದಲಿ ಈಗ ಮೊನ್ನೆ ಒಂದು ಕಂತು ಹಾಕಿದ್ದಾರೆ, 21ನೇ ಕಂತು. ಈಗ ಇನ್ನೂ 4 ಕಂತುಗಳು ಈ ತಿಂಗಳು ಹಿಡ್ಕೊಂಡ್ರೆ 4 ತಿಂಗಳು ಹಣವನ್ನು ಫಲಾನುಭವಿಗಳಿಗೆ ಜಮಾ ಆಗಿರಬೇಕಾಗಿದೆ. ಅವರು ಹೇಳೋದು ಏನು ಹೇಳ್ತಾರೆ ಅಂದರೆ, ಸೆಪ್ಟೆಂಬರು ಅಕ್ಟೋಬರ್ ತಿಂಗಳ ಹಣವನ್ನು ನಾವು ಶೀಘ್ರದಲ್ಲೇ ಫಲಾನುಭವಿಗಳಿಗೆ ಹಾಕ್ತೀವಿ. ಈಗ 5,000 ಕೋಟಿ ಹಣ ಬೇಕಾಗುತ್ತೆ 2 ಕಂತುಗಳಿಗೆ. ಈ ಹಣವನ್ನು 5,000 ಕೋಟಿ ಹಣವನ್ನು ನಾವು ರಿಲೀಸ್ ಮಾಡಿ ಆದಷ್ಟು ಫಲಾನುಭವಿಗಳಿಗೆ ಜಮೆ ಮಾಡುವಂಥ ಒಂದು ಕೆಲಸಕ್ಕೆ ಶುರು ಮಾಡ್ತೀವಿ ಕೆಲಸ ಅಂತ ಹೇಳಿರುವಂಥದ್ದು. ಅದಕ್ಕಾಗಿ ಫಲಾನುಭವಿಗಳು ಈಗ ನೀವು ಕೂಡ ಒಂದು ದಯವಿಟ್ಟು ಯಾರಿಗಾದರೂ ಆಗಸ್ಟ್ ತಿಂಗಳವರೆಗೂ ಹಣ ಜಮಾ ಆಯಿತಾ, ಆಗಸ್ಟ್ ತಿಂಗಳವರೆಗೆ ಹಣವನ್ನು ಜಮಾ ಆಗಿರ್ಬೇಕಂದ್ರೆ ಎಷ್ಟು ಕಂತಾಗುತ್ತೆ ಹಣ ನೀವು ಮೊದಲಿಂದ ಲೆಕ್ಕ ಹಾಕಿದರೆ ನೋಡಿ, 2023ರಲ್ಲಿ ಆಗಸ್ಟ್ ತಿಂಗಳಲ್ಲಿ ಹಣವನ್ನು ಹಾಕಿರುವಂಥದ್ದು. ಆಗಸ್ಟ್ 30ನೇ ತಾರೀಕಿಗೆ ಈ ಯೋಜನೆ ಜಾರಿಗೆ ತಂದಿದ್ದಾರೆ. ಹಾಗಾಗಿ ನೋಡಿ, ಈಗ 25ನೇ ಕಂತು ನಮಗೆ ಬರಬೇಕಾಗಿರುವಂಥದ್ದು. 25ನೇ ಕಂತುವರೆಗೂ ನಮಗೂ ಹಣ ಬಂದಿಲ್ಲ, 21 ಮಾತ್ರ ಬಂದಿದೆ. 21ನೇ ಕಂತಿನವರೆಗೂ ಹಣ ಫಲಾನುಭವಿಗಳಿಗೆ ಜಮಾ ಆಗಿರುವಂಥದ್ದು. ಈಗ ನೋಡಿ, 24 ಕಂತುಗಳು, 25 ಕಂತು ಆಗಬೇಕಂದ್ರೆ ಇನ್ನೂ 4 ಕಂತುಗಳು ಫಲಾನುಭವಿಗಳಿಗೆ ಜಮಾ ಆಗಬೇಕು. ಹಾಗಾಗಿ ಸರ್ಕಾರದಿಂದ ಕೂಡ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಕೂಡ ತಿಳ್ಕೊಳ್ಬೇಕಾಗುತ್ತೆ ಫಲಾನುಭವಿಗಳು. ಅವರು ಹೇಳುವಂಥದ್ದು ಏನು ಹೇಳ್ತಾ ಇದ್ದಾರೆ ಅಂದರೆ, ಸೆಪ್ಟೆಂಬರು ಮತ್ತು ಮುಂದಿನ ತಿಂಗಳು ಆಗಸ್ಟ್ ಹಣವನ್ನು ನಾವು ಆದಷ್ಟು ಶೀಘ್ರದಲ್ಲೇ ಫಲಾನುಭವಿಗಳಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ರೀತಿ ಇಲ್ಲ. ಈಗ ನೋಡಿ, ಏಪ್ರಿಲ್ ತಿಂಗಳವರೆಗೂ ಹಣ ಬಂದಿದೆ. ಮಾರ್ಚ್ ತಿಂಗಳಿತ್ತು, ಮಾರ್ಚ್ ತಿಂಗಳಿಗೆ ಲಾಸ್ಟ್ ಆಗಿತ್ತು. ಆದರೆ ಹಾಕಿದ್ದಾರೆ ಅಮೌಂಟು, ಒಂದು ಕಂತು 21ನೇ ಕಂತು ಹಾಕಿರೋದ್ರಿಂದ ಈಗ ಏಪ್ರಿಲ್ದು ಕೂಡ ಕ್ಲಿಯರ್ ಆಯಿತು. ಮೇ, ಜೂನ್, ಜುಲೈ, ಆಗಸ್ಟ್ ಈ ಕಂತುಗಳನ್ನು ಆದರೂ ಬಿಡುಗಡೆ ಮಾಡಿ ಆದಷ್ಟು ಫಲಾನುಭವಿಗಳಿಗೆ ಈ ಮಾಹಿತಿ ಕೊಡಬೇಕಾಗಿದೆ Lakshmi hebbalkar ಮೇಡಮ್ ಅವರು. ಹಾಗಾಗಿ ಈ ಫಲಾನುಭವಿಗಳಿಗೆ ವಿಡಿಯೋ ನೋಡ್ತಾ ಇರುವಂಥವ್ರು ಕೂಡ ಏನು ಮಾಡಬೇಕು, ಇಂಥ ವಿಡಿಯೋಗಳು ಯಾಕಂತಂದರೆ ಕನ್ಫ್ಯೂಷನ್ ಆಗಬಾರ್ದು. ಎಲ್ಲ ಫಲಾನುಭವಿಗಳು ಕೂಡ ಈಗ ಮಾಹಿತಿ ಇರುತ್ತೆ ಫಲಾನುಭವಿಗಳು ಕೂಡ. ನೋಡಿ, ಆಗಸ್ಟ್ ತಿಂಗಳವರೆಗೆ ಹಣ ಯಾರಿಗಾದರೂ ಬಂದಿದೆ ಇದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ನಮಗೆ ಬಂದಿದೆ ಅಂತ. ನೋಡಿ, ನನ್ನ ಪ್ರಕಾರ ಇಲ್ಲಿ ನಮಗೆ ಬಂದಿರುವಂಥದ್ದು 21ನೇ ಕಂತು ಲಾಸ್ಟ್ ಆಗಿದೆ. ಹಾಗಾಗಿ ನಮಗೆ ಇನ್ನೂ 4 ಕಂತುಗಳು ಬರಬೇಕಾಗಿದೆ. ಹಾಗಾಗಿ ಇನ್ನೂ 4 ಕಂತು ನಮಗೆ ಬಂದಿಲ್ಲ. 22, 23, 24, 25 ಈ ಕಂತುಗಳು ನಮ್ಗೆ ಬಾಕಿ ಇರುವಂಥದ್ದು ಸ್ನೇಹಿತರೆ.